ಇದರಲ್ಲಿ ಇರುವ ಈಗ ನನಗೆ ಕ್ವಶನ್ ಕೇಳ್ತಾ ಇರೋರು ನನ್ನ ಜೊತೆಗೆ ಎಪ್ಪತ್ತೆರಡು ದಿನ ಶಿರೂರಲ್ಲಿ ಇದ್ರು ಯಾರು ನಾವು ಯಾ ಎಲ್ಲೂ ಇರಲಿ ಇದು ಯಾರು ಆರೋಪಿ ಅಂತ ಇರಲಿ ನಾನು ಇವತ್ತಕ್ಕ ಹೇಳಿಲ್ಲ ಇನ್ನು ಹೇಳೋದು ಇಲ್ಲ ಅದು ನನ್ನ ಕೆಲಸ ಇಲ್ಲ ನಾನು ಈಗ ಧರ್ಮಸ್ಥಳ ಅಂದ್ರೆ ಒಂದು ಜಾಗ ಹೆಸರು ದೇವಸ್ಥಾನ ಹೆಸರು ಅಲ್ಲ ನಾವು ಆ ಧರ್ಮಸ್ಥಳ ಪಕ್ಕದಲ್ಲಿ ಇರುವ ಒಂದು ಘಟನೆದಲ್ಲಿ ಏನು ಅದು ಸತ್ಯ ಏನು ಸುಳ್ಳು ಅಂತೇಳಿ ಅಷ್ಟೇ ಅದರಲ್ಲಿ ಬೇರೆ ಏನಿಲ್ಲ ಈಗ ಈಗ ಹೇಳ್ತಾ ಇದ್ದಾರೆ ಕೇರಳದಲ್ಲಿ ಮತ್ತೊಂದು ವಿಷಯ ನಾ ಕೇರಳದಿಂದ ಪೊಲೀಸ್ ಅವರಿಗೆ ಸೆಕ್ಯೂರಿಟಿಯಲ್ಲಿ ಸೆಕ್ಯೂರಿ ಅಲ್ಲ ನೀವು ಇಲ್ಲ ಅಷ್ಟೇ ನಾನ್ ಯಾರಂತ ಹೇಳಿ ನಿಮಗೆ ಗೊತ್ತಿದೆ ಇಲ್ಲಲ್ಲ ನಾನ್ ಹೇಳಿದ್ರಲ್ಲ ನಿಮಗೆ ಗೊತ್ತಾಗೋದು ನಾನ್ ಮುನಾಫ ಯಾವ ಯಾವ ವಿಷಯಕ್ಕೆ ಎನ್ಕ್ವೈರಿ ಮಾಡ್ತಾ ಅವ್ರಿಗೆ ಗೊತ್ತಿದೆ ಅವ್ರು ಮಾಡ್ತಾ ಇದ್ದಾರೆ ಈಗ ಇನ್ನೇ ಅಲ್ಲ ಕ್ಲಿಯರ್ ಇದೆ ಅದು ಮಾಡ್ತಾ ಇದ್ದ ಸರ್ ಎಲ್ಲ ವಿಷಯಗಳು ಇಲ್ಲಿ ಹೇಳಕ್ ಆಗಲ್ಲ ನಿಲ್ಲ ಏನು ತೊಂದ್ರೆ ಇಲ್ಲ ಇಲ್ಲ ಇದು ಇದು ಇದೇ ಬಗ್ಗೆ ಕೇಳ್ತಾ ಇದ್ದಾರೆ ಬೇರೆ ಏನಿಲ್ಲ ಎಸ್ ಐ ಟಿ ಕರೆಕ್ಟ್ ಆಗಿ ಕೆಲಸ ಮಾಡ್ತಾ ಇದೆ ಈಗ ಈ ತನಿಖೆ ನನ್ನ ಕೈಯಲ್ಲಿ ಏನೇನಿದೆ ಅದೆಲ್ಲ ಕೊಡ್ತಾ ಇದ್ದೀನಿ ಮಾರ್ತಾ ಇದ್ದೀವಿ ಇದಕ್ಕೆ ಈಗ ನೀವು ಒಂದು ಆಡಿಯೋ ನಿಮ್ದು ವೈರಲ್ ಆಗಿತ್ತು ಏನಂತ ಹೇಳಿದ್ರೆ ಈ ಸುಜಾತಾ ಭಟ್ ಕೇಸಲ್ಲಿ ನಾನು ತುಂಬ ಅದು ಅದು ಅಲ್ಲ ಕೇಳಿದ್ದು ಅದು ಕರೆಕ್ಟೇ ನಮಗೆ ಬೇಜಾರಾಯಿತು ಅಷ್ಟೇ ಅದರಲ್ಲಿ ಏನಿದೆ ನಿಮ್ಮನ್ನ ನೀವು ಅದಕ್ಕೆ ಮೋಸ ಹೋದಿರಿ ಅಂತ ಅನಿಸ್ತಾ ಅವರು ಇದರಲ್ಲಿ ಕೇಸ್ ಇಲ್ಲ ಇಲ್ಲ ಅವರು ಅವ್ರ ಪಾರ್ಟಿಗೆ ಕರೆಕ್ಟ್ ಇರ್ಬೋದು ನಮಗೆ ಅದು ಮಾತು ಬದಲಾಯಿಸೋದು ಎಲ್ಲ ನಮಗೆ ನಡೆಯಲ್ಲಲ್ಲ

ಶಿರೂರಲ್ಲಿ ಗುಡ್ಡ ಕುಸಿದಲ್ಲಿ ಅರ್ಜುನ್ ಅಂತಲ್ಲಿ ಒಬ್ಬ ಲಾರಿ ಚಾಲಕ ಲಾರಿ ಹೋಗಿತ್ತಲ್ಲ ಅದು ನಾವು ಎಪ್ಪತ್ತೆರಡು ದಿನ ಹೋರಾಟ ಮಾಡಿ ಅದು ಹೊರಗಡೆ ತೆಗ್ದಿದ್ದು ಆ ವಿಷಯದಲ್ಲಿ ಎಲ್ಲರಿಗೂ ಗೊತ್ತಿದೆ ಅಲ್ಲಿ ಒಂದು ಲೋರಿ ಇಲ್ಲ ನಮಗೆ ಅದೆಲ್ಲ ಸಿಕ್ಲಿಕ್ಕೆ ಸ್ವಲ್ಪ ಕಷ್ಟ ಆಗಿತ್ತು ಆದರೆ ನಾವು ಆ ಹೋರಾಟದಲ್ಲಿ ಇದಾಗಿತ್ತು ಆಮೇಲೆ ಈಗ ನಾನು ಇರೋದು ಸಾಗರದಲ್ಲಿರೋದು ನಾವು ಹುಟ್ಟು ಬೆಳೆದಿದ್ದೆಲ್ಲ ಸಾಗರದಲ್ಲಿ ಸ ಓದಿದ್ದು ಸಾಗರದಲ್ಲೇ ನಮ್ಮ ಅಪ್ಪ ಅವರು ಸಾಗರ ಮುನ್ಸಿಪಲ್ ಚೇರ್ಮನ್ ಇದ್ದರು ಕರ್ನಾಟಕ ಮೈನಾರಿಟಿ ಸ್ಟೆಲ್ ಕಾಂಗ್ರೆಸ್ಸಿಂದ ಅಧ್ಯಕ್ಷ ಇದ್ದರು ನಮ್ಮ ಪಾರಂಪರ್ಯ ಇಲ್ಲಿ ಕರ್ನಾಟಕದಲ್ಲೇ ಇದೆ ಈಗ ಸ್ವಲ್ಪ ಆಯಿತು ಒಂದು ಹತ್ತು ವರ್ಷ ಆಯಿತು ಈಗ ನಾನು ಕೇರಳದಲ್ಲಿ ಆಗಿದ್ದೀನಿ

ನಿನ್ನೆಯಿಂದ ರಾತ್ರಿ ಹನ್ನೊಂದು ಗಂಟೆ ತಕ್ಕ ಮಾಡಿದ್ರು ಇದು ನಡೆಯುತ್ತೆ ಸುಮಾರು ದಿನ ನಡೆಯುತ್ತೆ ಯಾಕಂದ್ರೆ ಇದು ಒಂದ್ ನಲವತ್ತು ವರ್ಷದ ಒಂದು ಘಟನೆ ನಾಲ್ಕು ದಿನದಲ್ಲಿ ಮುಗಿಬೇಕಂತ ಆಗಲ್ಲ

ನೀವು ಹೇಳೋದು ನಿಮ್ ಸತ್ಯ ನೀವು ಈಗಲೂ ಅದು ಸತ್ಯ ಅಂತ ನೀವು ಸತ್ಯ ಅಂತ ನೀವು ಹೇಳಿರೋ ಮಟ್ಟಿಗೆ ಜನ ಇದ್ದಾರೆ ಇದು ಸೌಜನ್ಯ ಇದೆ ಮತ್ತೆ ಬತ್ಮಲೆದ ಇದೆ ಅಷ್ಟ ಜನ ಇದಾರೆ ಅದ ಅದ್ರ ಬಗ್ಗೆ ಏನು ಮಾತಾಡ್ತಾ ಇಲ್ಲ ಬರಿ ಸುಜತಾ ಈಗ ಸೌಜನ್ಯ ಇಲ್ಲ ಇಲ್ಲಿ ತನಿಕೆ ಆಗ್ತಿದರಂತದು ಒಂದು ಶೌಘ ಅಲ್ಲ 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 ಇಲ್ಲಿ ಇಲ್ಲಿ ನಡೆತಾ ಇರೋದು ಬರೀ ಅದೇ ಅಂತ ಹೇಳಿ ತಿಳ್ಕೊಂಡಿದೀರಾ ಎಸ್‌ಎಟಿ ಎಸ್ ಐ ಟಿ ಇದರಲ್ಲಿ ಸುಮಾರು ಬೇರೇನು ವಿಷಯಗಳಿದೆ ಬರೀ ಬುರ್ಡೆ ಮತ್ತು ಅನನ್ಯಾ ಭಟ್ ಸುಜತಾ ಭಟ್ ಅದೆಲ್ಲ ನಡೆಯುತ್ತಾ ಇರೋದು ಇಲ್ಲಿ ಇವರು ಏನು ಒನ್ ಸಿಕ್ಸ್ಟಿ ಫೋರ್ ಕೊಟ್ಟಿದೆ ಅದ್ರ ಬಗ್ಗೆ ತನಿಖೆ ನಡೆಯಿಲ್ಲ ಅವ್ರ ಮನೆಗೆಲ್ಲ ಹೋಗಿ ಮಾತಾಡಿದ್ರು ಎಲ್ಲ ಎಲ್ಲರ ಮನೆಗೆ ಹೋಗಿ ಮಾತಾಡಿದ್ದು ಯಾರು ಕರ್ಕೊಂಡು ಹೋಗಿದ್ರು ಹೋರಾಟಗಾರೇ ಕರ್ಕೊಂಡು ಹೋಗಿ ಯಾವಾಗ ಕರ್ಕೊಂಡು ಹೋಗಿದ್ರು ಅದೇ ನಾನು ಎರಡು ಮೂರು ಸಲ ಬಂದಿದ್ದೀನಿ ಮಾತ್ರ ಇದು ಮಾಡಿದ್ದೆ ಬುರ್ಡೆ ತೆಗೆದ ವಿಡಿಯೋ ಮಾಡಿದಾಗ ನೀವಿದ್ರ ಇಲ್ಲ ಇಲ್ಲ ಅದೆಲ್ಲ ನಾನು ನಿಮ್ಮ ಹತ್ರ ಹೇಳೋಕೆ ಅವಶ್ಯಕತೆ ಇಲ್ಲ ಅದು ನಾನು ಎಸ್ ಐ ಟಿ ಮಾತಾಡ್ತೀನಿ ಈಗ ನೀವು ಸುಜಾತ ಭಟ್ ನೀವು ಅಲ್ಲ ಅಲ್ಲ ಅದು ಬರಿ ಬರಿ ಅದು ಮಾತ್ರ ಮಾತಾಡಿ ಬೆಳಗ್ಗೆಂದ ಸಾಯಂಕಾಲವರೆಗೂ ತಪ್ಪ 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 ನ್ಯೂಸ್ ಕೊಟ್ಟಿ ಕೊಟ್ಟಿ ನಿಮಗೆ ಏನು ಸಿಗ್ತಾ ಇದೆ ಯಾಕಂದ್ರೆ ನೀವು ನೀವು ಭರವಸೆ ನೀವು ಭರವಸೆ ಇರುವ ವಿಷಯಗಳನ್ನು ಮಾತಾಡಬೇಕು ನಿಮ್ಮ ನಿಮ್ ಮೇಲೆ ಭರೋಸೆ ಹೋಗ್ಬಿಡುತ್ತೆ ಅದಕ್ಕೆ ಹೇಳ್ತಾ ಇರೋದು ಈಗ ಈಗ ನಾನು ಈಗ ಈಗ ನಾನು ಈಗ ಈಗ ಅದೇ ಅದೇ ಈಗ ಎರಡು ದಿನದಿಂದ ಎಷ್ಟು ಆರು ದಿನದಿಂದ ಇವನು ಅರೆಸ್ಟ್ ಆಗಿದೆ ಅಂತ ಹೇಳಿ ನ್ಯೂಸ್ ಬರ್ತಾ ಇದೆ ಅಭಿಷೇಕ್ ಇಲ್ಲಿ ಯಾರು ಅರೆಸ್ಟ್ ಆಗಿಲ್ಲ ಯಾರು ಅರೆಸ್ಟ್ ಆಗಿಲ್ಲ ಮತ್ತೆ ನಮ್ಮಿದ್ದ

ನೀವು ಹೋಗ್ತಾ ಇದ್ರಿ ಅದು ಯಾರು ಹೇಳಿದ್ರು ನೀವು ನೋಡಿದ್ರೆ ಇನ್ನೊಂದ್ಸಲ ನೋಡ್ರಿ ಇನ್ನೊಂದ್ಸಲಿ ನೋಡ್ರಿ ನನ್ನ ಯೂಟ್ಯೂಬ್ ಲೋರಿ ಯುಡಮ್ಮ ಹೇಳಿ ಚಾನೆಲ್ ಇದೆ ಅದ್ರಲ್ಲಿ ಹೋಗಿ ನೋಡ್ರಿ ಇನ್ನೊಂದ್ಸಲಿ ನಾನ್ ಯಾವ ಬಗ್ಗೆ ಜಾಸ್ತಿ ಮಾತಾಡಿದ ಅದ್ರಲ್ಲಿ ಗೊತ್ತಾಗತ್ತೆ ಆಯ್ತಲ್ಲ ಈಗ ತನಿಖೆ ನಡೀತಾ ಇದೆ ನಮಗೆ ಇವ್ರ ಮೇಲೆ ನಂಬಿಕೆ ಇದೆ ಐ ಟಿ ಮೇಲೆ ನಿಜ ಏನಿದೆ ಅದು ಹೊರಗಡೆ ಬರುತ್ತೆ ನಮ್ಗೆ ಏನು ಭಯ ಇಲ್ಲ ನಮ್ಗೆ ಏನು ಭಯ ಇಲ್ಲ ಭಯ ಇದ್ರೆ ನಿಮ್ ಮುಂದೆ ನಿಲ್ಲದೇ ಇಲ್ಲ ನಾವು ಭಯ ಇದ್ದಿದ್ದೆ ಭಯ ಇದ್ದಿದ್ದ ಮನುಷ್ಯನೇ ಇಲ್ಲ ಪ್ರಶ್ನೆ ಹೇಳ್ತಾ ಇದ್ದಾರೆ ಕೇರಳದಲ್ಲಿ ಮತ್ತೊಂದು ವಿಷಯನಾ ಕೇರಳದಿಂದ ಪೊಲೀಸ್ ಅವರಿಗೆ ಸೆಕ್ಯೂರಿಟಿಯಲ್ಲಿ ಸೆಕ್ಯೂರಿ ಅಲ್ಲ ಅದೆಲ್ಲ ನೀವು ಹೇಳಿದ ಮಾತೆ ನಾನು ಕೇಳ್ಬೇಕಂತೇಳಿ ಏನಿಲ್ಲ ನಾನು ಹೇಳಿದ ಮಾತು ನೀವು ಕೇಳ್ಬೇಕಾಗತ್ತೆ ಇಲ್ಲಾಂದ್ರೆ ಮೈಕ್ ಹಿಡಿಯೋದು ಬೇಡ ಅಷ್ಟೇ ನಾನ್ ಯಾರಂತೇಳಿ ನಿಮ್ಗೆ ಗೊತ್ತಿದೆ ಇಲ್ಲ ಹೇಳಿದ್ರಲ್ಲ ನಿಮಗೆ ಗೊತ್ತಾಗೋದು ನಾನ್ ಮುನಫ್ ಹೌದಾ ನಾನ್ ಇಲ್ಲಿ ಹುಟ್ಟಿ ಅವನು ಕರ್ನಾಟಕದಲ್ಲಿ ಹೌದಾ ಮತ್ತೆ ನಮ್ಮ ಬಗ್ಗೆ ಸುಮ್ ಸುಮ್ಕೆ ಯಾವ್ದಾದ್ರು ಸುಳ್ಳು ಮಾತಾಡ್ಬಾರ್ದು ಭಯ ಇಲ್ಲ ಭಯ ಇಲ್ಲ ಭಯ ಇದ್ರೆ ನಾನು ಹೇಳ್ತೀನಿ ನೀವು ಹೋರಾಟಗಾರ ಕೂಡ ಹಿಂಗೇ ಹೇಳ್ಕೊಂಡ್ರು ಭಯ ಇಲ್ಲ ನೋಡಿದ್ರೆ ಹುಡುಕ್ತಿಯಾ ಅವರು ಓಡೋಗಿದ್ದು ನನಗೆ ಏನು ಮಾಡೋಕ್ಕಾಗಲ್ಲ ಅದು ಬೇರೆ ವಿಷಯ ನಾನು ಹೇಳ್ತಾ ಇರೋದು ನನ್ನ ನ್ಯೂಸಲ್ಲಿ ನೋಡಿದೆ ನಾನು ಕೇರಳದಿಂದ ಏನೋ ಸೆಕ್ಯೂರಿಟಿ ಎಲ್ಲ ತಗೊಂಡು ಬಂದಿದ್ದೀನಿ ನಾನು ಒಬ್ಬನೇ ಬಂದಿದೀನಿ ಬೋಸ್ ಅದೆಲ್ಲ ಈಗ ನಾನು ನೋಡಿ ನಾನು ಅದು ಟೈಮ್ ಇದೆ ನಿಮ್ಮ ಹತ್ರ ನನ್ನ ಹತ್ರ ಟೈಮ್ ಇಲ್ಲ ನೀವು ಕೇರಳದ ಈಗ ನಿಮ್ಮ ಕನ್ನಡ ಚಾನಲ್ ಅಂದರೆ ಕನ್ನಡ ಚಾನೆಲ್ ಹೇಳಿದ್ದಾರೆ ನಾನು ಕೇರಳದಿಂದ ಪೊಲೀಸ್ ಸೆಕ್ಯೂರಿಟಿಯಲ್ಲಿ ಬರ್ತಾ ಇದ್ದೀನಿ ಹಾಂಗ್ ಬರ್ತಾ ಇದ್ದೀನಿ ಒಬ್ಬನೇ ಬರ್ತಾ ಇರೋದು ನಮ್ಗ್ ಏನು ಹೆದ್ರಕೆ ಇಲ್ಲ ನಮ್ಗೆ ನಿಜ ಇದೆ ಆ ನಿಜದಲ್ಲಿ ನಾವ್ ಕೆಲಸ ಮಾಡ್ತಾ ಇದ್ವಿ ಯಾವ ವಿಷಯಕ್ಕೆ ಎನ್ಕ್ವೈರಿ ಮಾಡ್ತಾ ಅವ್ರಿಗೆ ಗೊತ್ತಿದೆ ಅವ್ರು ಮಾಡ್ತಾ ಇದಾರೆ ಈಗ ಕ್ಲಿಯರ್ ಅದೇ ಅದೇ ಅದ ಅವ್ರು ಮಾಡ್ತಾ ಇದ್ದಾರೆ ಸರ್ ನನಗೆ ಎಲ್ಲಾ ವಿಷಯಗಳು ಇಲ್ಲಿ ಹೇಳಕ್ ಆಗಲ್ಲ ಅದು ನೀವು ಇದ್ರ ಜೊತೆಗೆ ಇದ್ದೀನಿ ಸೌಜನ್ಯ ಹೋರಾಟಗಾರ ಜೊತೆಗೆ ಇದ್ದೀನಿ ಅಲ್ಲ ಎರಡು ಎಲ್ಲ ಇದೆ ಎಲ್ಲ ಇದೆ ಎಲ್ಲ ವಿಷಯದಲ್ಲಿ ನಮಗೆ ಅಲ್ಲ ಅದು ಬಿಡಿ ನಾನು ಇಲ್ಲಿ ಇಲ್ಲೇ ಬೆಳ್ತಂಗಡಿಯಲ್ಲೇ ಫಾರೆಸ್ಟ್ ಡಿಪೋದಲ್ಲಿ ನಾವು ಕೆಲಸ ಚಂದ ಇರೋದ್ ಮಾಡ್ತಾ ಇದ್ವಿ ನಾನು ಅರ್ಧ ಬೇಕಾದ್ರೆ ನಿಮ್ಗೆ ಬೆಳ್ತಂಗಡಿ ಅವನು ಅಂತ ಹೇಳ್ಬೋದು ಇಲ್ಲ ಇಲ್ಲ ಅಲ್ಲ ನಾನ್ ಮುಂಚಿತ ಇಲ್ಲೇ ಇದ್ವಿ ನೀವು ಬೇಕಾದ್ರೆ ಬೆಲ್ತಂಗ್ ಬೆಲ್ತಂಗಡಿ ಫಾರೆಸ್ಟ್ ಡಿಪೋ ಅಲ್ಲಿ ಹೋಗಿದ್ರೆ ಯಾರು ಅಂತ ಕೇಳಿದ್ರು ಎಲ್ಲರೂ ಅಪ್ರೋಚ್ ಆಗಿದ್ದೀನಿ ಇಂತ ಒಬ್ರು ಪರ್ಟಿಕ್ಯುಲರ್ ಹೇಳಿ ಇಲ್ಲ ಎಲ್ಲರ ಜೊತೆ ಇದೆ ಈಗ ಇದರಲ್ಲಿ ಇರುವ ಈಗ ನನಗೆ ಕ್ವಶನ್ ಕೇಳ್ತಾ ಇರುವವರು ನನ್ನ ಜೊತೆಗೆ ಎಪ್ಪತ್ತೆರಡು ದಿನ ಶಿರೂರಲ್ಲಿದ್ರು ನಾವು ನಮ್ಮ ಹೋರಾಟಕ್ಕೆ ಸಪೋರ್ಟ್ ಕೊಟ್ಟಿದ್ದವರು ಇದ್ದಾರೆ ಅವತ್ತು ಎಲ್ಲ ನಿಮ್ಮ ಇದರಲ್ಲೇ ಇದ್ದಾರೆ ಶಿರೂರಲ್ಲಿ ನಾವು ಪ್ರಶ್ನೆ ನಾವು ಹ್ಯೂಮನ್ ರೈಟ್ಸ್ ಅಲ್ಲಿ ನಮಗೆ ಒಂದು ಕಮಿಟಿ ಇದೆ ಸೊ ನಾವು ಅದಕ್ಕೆ ಎನ್ ಜಿ ಒ ನಡೆಸ್ತಾ ಇದ್ವಿ ಇಂಥ ವಿಷಯಗಳಿರೋ ಟೈಮಲ್ಲಿ ಅದು ಏನು ಅದರದ್ದು ತನಿಖೆ ನಿಜ ಇದೆಯಾ ನಿಜ ಸುಳ್ಳು ಇದೆಯಾ ಅದು ನೋಡ್ಲಿಕ್ಕೆ ಬರ್ದು ಬಂದ ಮಾಡ್ತಾ ಇರೋದು ಇದರಲ್ಲಿ ಯಾರು ನಾವು ಯಾ ಎಲ್ಲೂ ದೇವಸ್ಥಾನಗಿರಲಿ ಇದು ಯಾರು ಆರೋಪಿ ಇರಲಿ ನಾನು ಹೇ ಇವತ್ತಕ್ಕ ಹೇಳಿಲ್ಲ ಇನ್ನೂ ಹೇಳೋದು ಇಲ್ಲ ಅದು ನನ್ನ ಕೆಲಸ ಇಲ್ಲ ನಾನು ಈಗ ಧರ್ಮಸ್ಥಳ ಅಂದರೆ ಒಂದು ಜಾಗ ಹೆಸರು ದೇವಸ್ಥಾನ ಹೆಸರು ಅಲ್ಲ ನಾವು ಆ ಧರ್ಮಸ್ಥಳ ಪಕ್ಕದಲ್ಲಿ ಇರುವ ಒಂದು ಘಟನೆಯಲ್ಲಿ ಏನು ಅದು ಸತ್ಯ ಏನು ಸುಳ್ಳು ಅಂತೇಳಿ ಅಷ್ಟೇ

ನಮಗೆ ಏನಂದ್ರೆ ಒಂದು ಅಮ್ಮ ಅಂದ್ರೆ ನಾವು ಅಷ್ಟು ರೆಸ್ಪೆಕ್ಟ್ ಕೊಡೋದು ಒಂದು ಯಾರ ಅಮ್ಮ ಇರ್ಲಿ ಅಂತ ಏಜ್ ಅಲ್ಲಿ ಇರೋರಿಗೆ ನಾವು ರೆಸ್ಪೆಕ್ಟ್ ಕೊಡೋದು ಮನುಷ್ಯನಾಗಿದ್ರೆ ಅದು ಬೇಕು ನಮ್ಮ ಅಮ್ಮನಿಗೆ ರೆಸ್ಪೆಕ್ಟ್ ಕೊಟ್ಟಿಲ್ಲ ಅಂದ್ರೆ ಮತ್ತೆ ಯಾರಿಗೂ ರೆಸ್ಪೆಕ್ಟ್ ಕೊಡೋದು ಅವ್ರು ಹೇಳಿದ ಮಾತಲ್ಲಿ ಏನಾಯ್ತು ನಿಜ ಇದೆ ಅಂತೆ ಅವ್ರು ನಮಗೆ ಪೆಟ್ಟು ತೋಳ್ಸಿದ್ರು ತಲೆಗೆ ಆ ಪೆಟ್ಟು ಅವ್ರಿಗೆ ಹೇಳಿದ ಕಥೆಯಲ್ಲಿ ಒಂದು ನಿಜ ಇದೆ ಅಂತೇಳಿ ನಾವು ಇಷ್ಟಲ್ಲ ಅವ್ರ ಜೊತೆಗೆ ನಿಂತಿದ್ವಿ ಅವ್ರು ಈಗಲೂ ಸುಳ್ಳು ಅಂತೇಳಿ ನಾನು ಹೇಳಲ್ಲ ಅವ್ರು ನಿಜ ಅಂತೇಳಿ ಹೇಳಲ್ಲ ಅವ್ರ ಅವ್ರ ಪಾರ್ಟಿಗೆ ಸರ್ ಏನಿಲ್ಲ ಈಗ ಹೋರಾಟ ಮಾಡೋ ಟೈಮಲ್ಲಿ ನಾರ್ಮಲಿ ಹೋಗ್ತಾರೆ ಈಗ ನಮಗೆ ಟೈಮ್ ಸಿಕ್ಕಿದ್ರೆ ನಿಮ್ಮೆಲ್ಲ ಮನೆಗೂ ನಮಗೆ ಕರೆದ್ರೆ ಬರ್ತೀವಿ ನಾವು